ದೇವರಿಗೆ ಮಹಿಮೆ ಉಂಟಾಗಲಿ. ನಾವು ನಮಗೆ ಹಿಂಸೆ ಮಾಡುವವರು, ನಮ್ಮನ್ನು ತೊಂದರೆ ಮಾಡುವವರು, ನಮ್ಮನ್ನು ಭಾಳವಾಗಿ ಅಳೆದು ಹೋಗ್ಬೇಕಂತೇಳಿ ಯಾವಾಗಲೂ ಮಾಂತ್ರಿಕ ಕ್ರಿಯೆಗಳು, ಮಂತ್ರಗಳು ಇಂದ ಯಾವಾಗಲೂ ದ್ವೇಷ ಕಟ್ಕೊಂಡಿರೋರು ಇರ್ತಾರೆ. ಅವರನ್ನು ನೋಡಿದ ತಕ್ಷಣ ನಮಗೂ ಕೂಡ ಅವರು ಕೆಟ್ಟೋಗ್ಬಿಡ್ಬೇಕು, ಹಾಳಾಗ್ಬಿಡ್ಬೇಕು, ನಮಗೆ ಈ ಥರ ಎಲ್ಲ ಮಾಡ್ತಾರಲ್ಲ, ದೇವರು ಅವರಿಗೆ ಮೈ ತೀರಿಸ್ತಾರಂತಾರೆ. ಸ್ವಲ್ಪ ಜನ ನನಗೆ ಈ ಥರ ಮಾಡ್ದ, ಅದಕ್ಕೆ ಅವನಿಗೆ ಗತಿ ಆಯಿತು ಅಂತಲೂ ಎಲ್ಲ ಹೇಳ್ತಾರೆ. ಮುಖ್ಯವಾಗಿ ಮನುಷ್ಯರ ಹೃದಯ ಯಾವ ಥರ ಇದೆ ಅಂದರೆ, ಅವನಿಷ್ಟು ಕೆಟ್ಟವನಾಗಿದ್ದಾನೆ, ಆದರೆ ಚೆನ್ನಾಗಿದ್ದಾನಲ್ಲ, ಅವನು ಎಷ್ಟು ಕೆಟ್ಟದ್ದು ಮಾಡ್ತಾ ಇದ್ದಾನಲ್ಲ, ಅವನು ಏನಕ್ಕೆ ಆಶೀರ್ವಾದವಾಗಿದ್ದಾನೆ, ಅವನು ಹಾಳಾಗಬೇಕಲ್ಲ ಅಂಥೇಳಿ ಯೋಚನೆಗಳಿರ್ತವೆ. ಮನುಷ್ಯ ಯೋಚನೆ ಬೇರೆ, ದೇವರ ಯೋಚನೆ ಬೇರೆ, ದೇವರ ಹೃದಯ ಬೇರೆ, ಮನುಷ್ಯನ ಹೃದಯ ಬೇರೆ. ಇದಕ್ಕೆ ಉತ್ತರ ಏನಂತ ಹೇಳಿದ್ರೆ, ದೇವರು ಪ್ರಾರಂಭದಲ್ಲಿ ಅವನೆಷ್ಟೇ ಕೆಟ್ಟವನಾದರೂ ಒಂದಲ್ಲ ಒಂದಿನ ರಕ್ಷಣೆ ಹೊಂದಿ ದೇವ್ರ ಕಡೆಗೆ ಬರಲಿ ಅಂತೇಳಿ ಅವನ್ನ ಹಂಗೆ ಬಿಟ್ಬಿಡ್ತಾರೆ. ಅವನು ತಪ್ಪು ಮಾಡ್ತಾಯಿದ್ರೂ ಒಂದಲ್ಲ ಒಂದು ದಿನ ದೇವ್ರು ನಂಬ್ಕೊಂಡು ಬರಲಿ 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 ಅಂತ ಅಲ್ಲಲ್ಲಿ ಅವನಿಗೆ ಟೆಸ್ಟ್ಗಳು ತಪ್ಪು ಮಾಡ್ತಾಯಿದ್ರು ಕೂಡ ದೇವ್ರನ್ನ ಅವನಿಗೆ ಪ್ರತ್ಯಕ್ಷವಾಗಿ ಈ ರೀತಿ ಮಾಡಬಾರ್ದು ಅಂಥೇಳಿ ದೇವ್ರ ಕಡೆ ತಿರುಗಕ್ಕೆ ಅವಕಾಶಗಳು, ಸತ್ಯಗಳು ಅವನಿಗೆ ತಿಳಿಸಲ್ಪಟ್ಟು ನೋಡ್ತಾ ಇರ್ತಾರೆ. ಹೆಂಗಿದ್ರೂ ಅವನು ಪಾಪದಲ್ಲಿದ್ದರೆ ನರಕಕ್ಕೆ ಹೋಗೇ ಹೋಗ್ತಾನೆ, ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದರಿಂದ ಹೇಗಾದರೂ ಮಾಡಿ ಆತ್ಮ ಬಿಡುಗಡೆ ಆಗಲಿ ಅಂತೇಳಿ ಎಷ್ಟೋ ಪ್ರಯತ್ನ ಪಟ್ಟು ಅವನೆಷ್ಟು ತಪ್ಪು ಮಾಡಿದ್ರೂ ಕೂಡ ಹೃದಯ ಬದಲಾಗಲಿ ಅಂತ ನೋಡ್ತಾ ಇರ್ತಾರೆ. ಅದಕ್ಕೆ ಉದಾಹರಣೆಗೆ ಕಳ್ಳ. ಏಸ್ವಾಮಿ ಪಕ್ಕದಲ್ಲಿ ಇಬ್ಬರು ಕಳ್ಳರಿದ್ದರೂ ಕೂಡ ಅಷ್ಟು ತಪ್ಪು ಮಾಡಿದ್ರು ಕೂಡ ಆ ಕಳ್ಳ ಕೂಡ ರಕ್ಷಣೆ ಹೊಂದಬೇಕು ಅನ್ನೋದೇ ದೇವರ ಚಿತ್ತವಾಗಿದೆ. ಇದು ಒಂದು ಕೊರಿಂಥಿಯರ್ ಐದು ಐದರಲ್ಲಿ ನಾವು ಸ್ಪಷ್ಟವಾಗಿ ನೋಡ್ಬೋದು. ಪೌಲು ಒಬ್ಬರು ಜನಗಳು ಇರು ಇರುವ ಹೃದಯಗಳನ್ನು ನೋಡಿ, ಅವರ ಭಾವನೆಗಳನ್ನ ನೋಡಿ ಬೈತಾರೆ. ನೀವೇನು ಹೃದಯವುಳ್ಳವರಾಗಿದ್ದೀರಿ ಅನ್ನಂದರೆ, ಯಾರಾದರೂ ಕೆಟ್ಟದ್ದು ಮಾಡಿದ್ರೆ ಅವ್ರು ಹಂಗೆ ಅಳೆದು ಹೋಗ್ಬಿಡ್ಬೇಕು ಅಂದಿದ ತಕ್ಷಣ ನಿಮ್ಮ ಹೃದಯಗಳು ಏನಿದೆ, ಕರ್ತನಾದ ಯೇಸುವಿನ ಪ್ರತ್ಯಕ್ಷತೆಯ ದಿನದಲ್ಲಿ ಅಂಥವನ ಆತ್ಮವು ರಕ್ಷಣೆ ಹೊಂದುವುದಕ್ಕಾಗಿ ಕರ್ತನೆ ಪ್ರತ್ಯಕ್ಷ ಆಗ್ತಾರಲ್ಲ, ಅಂಥ ದಿನದಲ್ಲಿ ಅವನು ಆತ್ಮ ಬಂದು ರಕ್ಷಣೆ ಹೊಂದಬೇಕು.
ಅದಕ್ಕಾಗಿ ಎಷ್ಟು ಸ್ಪಷ್ಟವಾಗಿದೆ, ಅವನ ಶರೀರ ಭಾವವು ನಾಶವಾಗಬೇಕೆಂದು ನಿಮ್ಮ ಕರ್ ನಮ್ಮ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಅವನನ್ನು ಸೈತಾನನಿಗೆ ಒಪ್ಪಿಸಿಕೊಡಬೇಕೆಂಬುದೇ ನೀವು ಹಿಗ್ಗುವುದು ಒಳ್ಳೆಯದಲ್ಲ. ಅವನ ಶರೀರವನ್ನು ಸೈತಾನಿಗೆ ಒಪ್ಪಿಸಿಕೊಟ್ಟು, ಶರೀರದಲ್ಲಿ ಬೇಕಾದರೆ ಏನೇ ವಿಧವಾದ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅದರಿಂದ ಬಿಡುಗಡೆ ಹೊಂದೋದಕ್ಕೆ ಅವನು ಹೆಂಗೋ ಪ್ರಯತ್ನ ಪಟ್ಟಾಗ ಆತ್ಮ ಹೆಂಗೋ ಬಿಡುಗಡೆ ಆಗುತ್ತೆ. ಶರೀರದಿಂದ ಬಿಡುಗಡೆ ಆಗಬೇಕು ಅಂತೇಳಿ ಪ್ರೇಯರ್ ಮಾಡಿದಾಗ ಆತ್ಮ ಹೆಂಗೋ ಬಿಡುಗಡೆ ಆಗುತ್ತೆ. ಅದರಿಂದ ಅವನ ಶರೀರವನ್ನು ಒಪ್ಪಿಸಿಕೊಟ್ಟನು ಅಂತ ನೋಡ್ತೀವಿ. ಅದರಿಂದ ನಮ್ಮ ಹೃದಯಗಳು ಯಾವ ಥರ ಇದೆ, ದೇವರ ಹೃದಯ ಯಾವ ಥರ ಇದೆ ಅಂದರೆ, ಎಂಥ ಕೆಟ್ಟವನಾಗಿದ್ದರೂ ಕೂಡ ಕಡೆ ಕ್ಷಣದಲ್ಲಾದರೂ ಅವನು ಮಾರು ಮನ ಮನಸ್ಸು ಹೊಂದಿ ಪರಲೋಕ ರಾಜ್ಯಕ್ಕೆ ಬರಲಿ ಅನ್ನುವ ಹೃದಯವೇ ದೇವರ ಹೃದಯ. ಒಂದು ಉದಾಹರಣೆಗೆ, ನಾನು ಗಾಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದೊಂದು ಸಲ ತಪ್ಪು ಮಾಡ್ತೀವಿ. ಒಂದೊಂದು ಸಲ ತಪ್ಪು ಮಾಡಿದಾಗ ನಮ್ಮ ಹೃದಯದಲ್ಲಿ ಬೇಜಾರಾದಾಗ, ಇದೇನಿದು ತಪ್ಪು ಮಾಡಬಾರ್ದು ಅಂತ ಇದ್ದೀವಿ, ತಪ್ಪು ಮಾಡ್ತೀವಿ, ದೇವರಲ್ಲಿ ದಂಡಿಸಿ ಆದರೆ ಅಂತ ನೋಡ್ಕೊಂಡು ನೆನೆಸ್ತಾ ಇರ್ಬೇಕಾದ್ರೆ ನಮಗೇನೋ ಒಂದು ಯೋಚನೆಗಳಲ್ಲಿ ಏನೋ ತಪ್ಪು ಮಾಡಿದರೂ ಕೂಡ ಆ ಟೈಮಲ್ಲಿ ನಮಗೇನೋ ಅವಶ್ಯಕತೆ ಇರ್ದಿರುತ್ತೆ, ಅದಿಲ್ದಿದ್ರೆ ಆಗೋದಿಲ್ಲ. ಅದನ್ನು ದೇವರು ಸಮಕು ಸಮಯ ಆ ಸಲ ನಮಗೆ ಒದಗಿಸಿಕೊಟ್ಟು ಅದು ನಮಗೆ ಸಿಗುವಂತೆ ಮಾಡ್ತಾರೆ. ಆವಾಗ ನಮಗೆ ಇವಾಗ ತಾನೇ ನಾವು ದೇವ್ರನ್ನ ಬಿಟ್ಟು ಸ್ವಲ್ಪ ಯೋಚನೆಗಳಿಂದ ಅವ್ರು ನೆನೆಸಿಲ್ಲ, ಆದರೂ ಕೂಡ ನಮ್ಮನ್ನು ಇಷ್ಟಾಗಿ ಪ್ರೀತಿ ಮಾಡಿ ಇಷ್ಟಾಗಿ ಕೇರ್ ತಗೊಂಡು ನಮಗೆ ಅವಶ್ಯಕತೆ ತೀರಿಸ್ತಾರೆ. ಬಟ್ ನಾವು ಮರ್ತರೂ ಅವ್ರು ಮರೀದೆ ನೋಡ್ಕೊತಾರೆ ಅಂತ ಮನಸ್ಸಿನಲ್ಲಿ ಗ್ರಹಿಸ್ಕೊಂಡಿದ್ದಾಗ ಅವಾಗ ಒಂದು ಭಾವನೆ ಬಂತು, ನಾವು ಮಕ್ಕಳು ಏನೇ ತಪ್ಪು ಮಾಡಿದ್ರು ಕೂಡ ಬೇರೆ ಮಕ್ಕಳು, ನಮ್ಮ ಮಕ್ಕಳು ಅವರ ಮಕ್ಕಳಲ್ಲಿ ಜಗಳವಾಡಬೇಕಾದ್ರೆ ನಮ್ಮ ಮಕ್ಕಳದೇ ತಪ್ಪಿದ್ರು ಕೂಡ ನಮ್ಮ ಮಕ್ಕಳ ಪರವಾಗಿ ಮಾತಾಡ್ತೀವಿ, ನ್ಯಾಯ ಮಾತಾಡೋದಿಲ್ಲ. ಯಾಕಂದರೆ ಪ್ರೀತಿ, ಅವ್ರ ಹೊಟ್ಟೆ ಹಸಿವಲ್ಲಿ ಇರ್ಕೂಡ್ದು, ಅವರಿಗೋಸ್ಕರ ಚೆನ್ನಾಗಿರಲಿ ಹಂಗೆ ಹಿಂಗೆ ಅಂತೇಳಿ ಎಲ್ಲ ನೋಡ್ತೀವಿ. ಆ ಭಾವನೆ ದೇವ್ರು ಕೊಡ್ತಾ ಇದ್ದಾರೆ. ಯಾವ ರೀತಿ ನಮ್ಮ ಹೊಟ್ಟೆ ಒಳಗಡೆ ಹುಟ್ಟಿದಾಗ ನಾವು ಮಕ್ಕಳನ್ನು ಇಷ್ಟು ಪ್ರೀತಿ ಮಾಡ್ತೀವಿ, ಅವ್ರು ಸೃಷ್ಟಿ ಮಾಡಿರೋ ಮಕ್ಕಳು ನಾವು. ನಾವು ಚಿಕ್ಕ ಚಿಕ್ಕ ತಪ್ಪುಗಳು ಮಾಡಿದ್ರು ಕೂಡ ಅವರು ಅಧಿಕವಾಗಿ ಅವ್ರ ಸೃಷ್ಟಿಯಿಂದ ನಾವು ಬಂದಿರೋದ್ರಿಂದ ಅವರ ಕರದಲ್ಲಿ ಅವರ ಸೃಷ್ಟಿ ಬಿಟ್ಟರೆ, ಅವರು ಸೃಷ್ಟಿ ಮಾಡದಿದ್ದರೆ ನಾವು ಬರದೇ ಇರೋದ್ರಿಂದ ಅವರ ಪ್ರೀತಿ ಅಷ್ಟೆ. ಮುಂಚೆನೇ ಒಂದು ವಾಕ್ಯದಲ್ಲಿ ಹೇಳಿದ್ವಿ, ಎಲ್ಲದಕ್ಕೂ ಉತ್ತರ ಇದೆ. ದೇವರು ಏನಕ್ಕೆ ಪ್ರಾಣ ಕೊಟ್ಟು ತ್ಯಾಗ ಮಾಡಿ, ಅವರು ಪ್ರಾಣ ಕೊಟ್ಟು ನಮ್ಮನ್ನು ಪಾಪದಿಂದ ಶಾಪದಿಂದ ಬಿಡುಗಡೆ ಮಾಡಿ ನಮಗೆ ಮೋಕ್ಷವನ್ನು ಪರಲೋಕವನ್ನು ಕೊಟ್ಟಿದ್ದಾರೆ ಅಂದರೆ ಆ ಪ್ರೀತಿಗೆ ಬೆಲೆ ಇಲ್ಲ.
ಕಲ್ವಾರಿ ಸಿಲುವೆಯಲ್ಲಿ ಘೋರವಾಗಿ ಪ್ರಾಣ ತ್ಯಾಗ ಮಾಡೋದಕ್ಕೆ ಏನು ಕಾರಣ? ಅಷ್ಟಾಗಿ ನಾವು ನೀತಿವಂತರ ಇಲ್ಲ, ಏನಕ್ಕೆ ಇಷ್ಟಾಗಿ ಪ್ರೀತಿ ಮಾಡ್ತೀಯ ಅಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ. ಅಷ್ಟಾಗಿ ಪ್ರೀತಿ ಮಾಡ್ತಾ ಇದ್ದಾರೆ. ಅದು ತಂದೆ ತಾಯಿ, ನಾವು ಮಾಡುವ ತಂದೆ ತಾಯಿ ಮಕ್ಕಳಿಗೆ ಪ್ರೀತಿಗಿನ್ನ ದೊಡ್ಡ ಪ್ರೀತಿ ಇದೇ ದೇವರು ತೋರಿಸುವ ಪ್ರೀತಿ. ಈ ಪ್ರೀತಿ ಇರುವುದರಿಂದಲೇ ಅವ್ರು ಹೇಗಾದರೂ ಮಾಡಿ ಅವರ ಆತ್ಮ ರಕ್ಷಣೆ ಹೊಂದಲಿ, ಅವರ ಶರೀರಗಳು ಅಳೆದು ಹೋದರೂ ಕೂಡ ಆ ಶರೀರವನ್ನು ದಂಡಿಸಿ ಅದರ ಮೂಲಕ ಅವರು ಬಾಧೆ ಅನುಭವಿಸಿ ಆ ಶರೀರ ಬಿಡುಗಡೆ ಆಗಬೇಕು ಅಂತ ಅವರು ಪ್ರಯತ್ನ ಪಟ್ಟಾಗ ಆ ಶರೀರ ಬಿಡುಗಡೆ ಆದ ಮೇಲೆ ಆಗಲಿ ಅವರ ಆತ್ಮ ಬಿಡುಗಡೆ ಆಗುತ್ತೆ. ಇಲ್ಲದಿದ್ದರೆ ಶರೀರ ಬಿಡುಗಡೆ ಆಗದೆ ಹೋದರೂ ಕೂಡ ಹೇಗಾದರೂ ಅವರ ಆತ್ಮ ಬಿಡುಗಡೆ ಆಗಬೇಕು. ಒಂದು ವ್ಯಾಧಿ ಇದೆ, ಪೌಲಿಗೆ ಹೇಳ್ದಂಗೆ ನನ್ನ ಕೃಪೆ ನಿನಗೆ ಸಾಕು ಅಂತ ಹೇಳಿದ ಹಾಗೆ ಆ ವ್ಯಾಧಿ ಹೋಗದೇ ಇದ್ದು ಶರೀರದಲ್ಲಿದ್ದರೂ ಕೂಡ ಆತ್ಮ ಮಾತ್ರ ಬಿಡುಗಡೆ ಹೊಂದಬೇಕು ಅನ್ನೋದೇ ದೇವರ ಒಂದು ದೊಡ್ಡ ಪ್ಲ್ಯಾನು, ದೊಡ್ಡ ಅದಕ್ಕಾಗಿ ಪ್ರಾಣನೇ ತ್ಯಾಗ ಮಾಡಿದ್ದಾರೆ. ಅದರಿಂದ ದೇವರ ಪ್ರೀತಿ ನಮ್ಮ ತಂದೆ ತಾಯಿ ಮಕ್ಕಳ ಪ್ರೀತಿಗೆ ಯಾವ ರೀತಿ ಇದೆಯೋ ಅದಕ್ಕಿಂತ ದೊಡ್ಡ ಪ್ರೀತಿ. ಅವ್ರು ಸೃಷ್ಟಿ ಮಾಡಿರೋ ನನ್ನ ಮಕ್ಕಳು ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಸರಿ ಮಾಡಿ ರಕ್ಷಣೆಯಲ್ಲಿ ನಡೆಸಿ ಪರಲೋಕ ರಾಜ್ಯಕ್ಕೆ ಕರ್ಕೊಂಡು ಹೋಗ್ಬೋದು ಅನ್ನೋದೇ ಅವರ ಒಂದು ದೊಡ್ಡ ಪ್ಲ್ಯಾನ್ ಇದೆ. ಆದರೆ ನಾವು ಏನು ಮಾಡ್ತೀವಿ, ಮನುಷ್ಯರು ಅವ್ರು ಚಿಕ್ಕದು ಮಿಸ್ಟೇಕ್ ಮಾಡಿಬಿಟ್ರೆ ಅವನು ಅಳೆದೋಗ್ಬಿಡ್ಬೇಕು, ಹಾಳಾಗ್ಬಿಡ್ಬೇಕು ಅಂತೀವಿ. ನಮಗೆ ವಿರೋಧವಾಗಿ ಏನಾದರೂ ಮಾತಾಡಿದ್ರೆ ಅವನು ಕೆಟ್ಟೋಗ್ಬಿಡ್ಬೇಕು, ದೇವರೇ ನಾನು ನೋಡು ನೀತಿವಂತನಾಗಿದ್ದೀನಿ, ನಾನೇನು ತಪ್ಪು ಮಾಡಿಲ್ಲ, ಅವನು ಈ ಥರ ಬರ್ತಾನೆ, ಅವನ್ನ ದಂಡಿಸು ಅಂತೀವಿ. ಆ ರೀತಿ ನೆನೆಸೋದೇ ತಪ್ಪು. ಯಾಕಂದರೆ ನಮ್ಮ ಹೃದಯ ಯಾವಾಗಲೂ ಅವನ ರಕ್ಷಣೆ ಹೊಂದಬೇಕು, ಅವನು ಪಾಪದಿಂದ ಬಿಡುಗಡೆ ಹೊಂದಬೇಕು, ಪೂರ್ಣವಾಗಿ ದೇವ್ರನ್ನ ನಂಬ್ಕೋಬೇಕು. ಅವನು ನಮಗೆ ಹಿಂಸೆ ಮಾಡಿದ್ರೂ ಸರಿ, ಮಾಡದೆ ಹೋದರೂ ಸರಿ, ಅಧಿಕವಾಗಿ ತೊಂದರೆಗಳು ಕೊಟ್ಟರು ಸರಿ, ಅವನ್ನ ಕ್ಷಮಿಸಿರಿ, ಅವನು ಬಿಡುಗಡೆ ಹೊಂದಲಿ ಅನ್ನುವ ದೇವರ ಹೃದಯ ನಮ್ಮ ಹೃದಯಕ್ಕೆ ಬರಬೇಕು. ಅವರ ಹೃದಯ ಆದರೆ ಅವರ ಮಕ್ಕಳ ಹೃದಯವಾಗಿರೋದ್ರಿಂದ, ಅವರು ಸೃಷ್ಟಿ ಮಾಡಿರೋ ಮಕ್ಕಳಾಗಿರೋದ್ರಿಂದ ಆ ಹೃದಯ ಇದೆ. ನಮಗಾದರೂ ನಾವು ದೇವರ ಮಕ್ಕಳ ಆದ ಮೇಲೆ ಅವರ ಸ್ವಭಾವ ನಮ್ಮಲ್ಲಿ ಬಂದು ನಾವು ಅದೇ ರೀತಿ ಮಾರ್ಪಡಬೇಕು. ಆದರೆ ನಮ್ಮ ಸ್ವಭಾವ ಬದಲಾಗಿಲ್ಲ ಅಂದರೆ ಇನ್ನೂ ಕೂಡ ನಾವು ದೇವರ ಮಕ್ಕಳಾಗಿ ಪರಿಪೂರ್ಣ ರಕ್ಷಣೆಯನ್ನು ಹೊಂದಿಲ್ಲ ಅಂತ ಅರ್ಥ. ಆದರೆ ಈ ದಿನಗಳಲ್ಲಿ ನಮ್ಮ ಸ್ವಭಾವಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅವನೆಷ್ಟು ತಪ್ಪು ಮಾಡ್ತಾ ಇದ್ದಾನೆ, ಅವನ್ನ ದಂಡಿಸಿಲ್ಲ ಯಾಕೆ ಅಂತ. ಯಾಕಂದರೆ ಅವನ್ನ ದೇವರು ದಂಡಿಸಿದ್ರು ಕೂಡ ಆ ದಂಡನೆಯಿಂದ ಅವನು ದೇವ್ರ ಕಡೆ ತಿರುಗಲಿ ಅನ್ನುವ ಒಂದು ದಂಡನೆ ಶೋಧನೆ ಇರುತ್ತೆ ಹೊರತು ಅವನು ಪರಿಪೂರ್ಣವಾಗಿ ಆ ದಂಡನೆಯಿಂದ ಬಿದ್ದು ಹೋಗ್ಬಿಡ್ಬೇಕು, ಅಳಿದು ಹೋಗ್ಬಿಡ್ಬೇಕು ಅಂತಲ್ಲ. ಅವನು ಸೈತಾನ ಬಂಧನದಲ್ಲಿಂದ ನರಕಕ್ಕೆ ಹೋಗ್ಬೇಕು ಅನ್ನೋದು ಇಲ್ಲ. ಆ ಪ್ರೀತಿಯಿಂದ ದಂಡಿಸಿ ದೇವ್ರ ಕಡೆಗೆ ತಿರುಗ್ತಾನ ಅಂತೇಳಿ ಎಷ್ಟೋ ಅವಕಾಶಗಳನ್ನು ಕೊಡ್ತಾರೆ, ಎಷ್ಟೋ ಅವಕಾಶಗಳನ್ನು ಕೊಡ್ತಾರೆ. ವಾಕ್ಯದಲ್ಲಿ ನೋಡಬೇಕಾದ್ರೆ ದೊಡ್ಡ ದೊಡ್ಡ ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಕ್ಷಮಿಸಿ ಕರ್ಕೊಳ್ತಾರೆ. ದಾವಿದು ಎಷ್ಟು ದೊಡ್ಡ ತಪ್ಪು ಮಾಡಿದ್ರು ಕೂಡ ಅವನ್ನ ಕ್ಷಮಿಸಿ ದೇವರು ಅವ್ರನ್ನ ಕರ್ಕೊಂಡ್ರು. ಅದೇ ರೀತಿಯಾಗಿ ಪ್ರತಿಯೊಬ್ಬರು ನಮ್ಮಲ್ಲೂ ಕೂಡ ಮಾನು ಮನಸ್ಸು ತಿರುಗಿ ಬಂದರೆ ಅವ್ರು ಕರ್ಕೊಂತಾರೆ. ಕೆಟ್ಟ ಕುಮಾರನು ತಪ್ಪು ಮಾಡಿ ಕೂಡ ಅವನ್ನ ಸ್ವೀಕರಿಸಿದ್ರು. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆ, ಎಷ್ಟೇ ಕೆಟ್ಟವರಾಗಿ ನಿನ್ನ ಆಸ್ತಿ ಪಾಸ್ತಿ ಎಲ್ಲ ಕರ್ಕೊಂಡು ಹೋಗಿ ನಿನ್ನ ಬಿಟ್ಟು ತಿರಸ್ಕರಿಸಿ ಅವ್ರನ್ನ ಕರ್ಕೊಳ್ತೀಯ. ಕಡೆ ಕ್ಷಣದಲ್ಲಾದರೂ ರಕ್ಷಣೆ ಒಂದು ಥರ ಅಂತ ನೋಡಿ ಎದುರು ನೋಡ್ತಾ ಇದ್ದೀರಾ. ಆದರೆ ನಮ್ಮ ಸ್ವಭಾವ ಬೇರೆ. ನಮಗೆ ಯಾರಾದರೂ ವಿರೋಧವಾಗಿ ಮಾತಾಡಿದ್ರೆ, ಇಲ್ಲಾಂದರೆ ಅಪ್ಪ ನಮಗೆ ವಿರೋಧವಾಗಿ ಡೈರೆಕ್ಟ್ ಅಟ್ಯಾಕ್ ಮಾಡಿದ್ರೆ ಅವ್ನು ಅಳೆದು ಬಿಡಬೇಕು ಅಂತ ಅಂತೀವಿ. ಏನಾದರೂ ಸಮಸ್ಯೆ ಬಂದರೆ ನನ್ನನ್ನು ಈ ರೀತಿ ತೊಂದರೆ ಕೊಟ್ಟು ಅದಕ್ಕೆ ಹಂಗೆ ಆಗಿದ್ದು ಅಂತೀವಿ. ಆದರೆ ಪರಲೋಕದ ತಂದೆಯೇ, ಯೇಸುವಿನ ನಾಮದಲ್ಲಿ ಅಪ್ಪ ದೊಡ್ಡ ಬಿಡುಗಡೆಯನ್ನು ನಮ್ಮ ಪ್ರಾಣಾತ್ಮ ಶರೀರಕ್ಕೆ ಕೊಡ್ರಿ. ನಿನ್ನ ಸ್ವಭಾವ ಆಗಿ ಆತ್ಮ ಸ್ವಭಾವ ಎಷ್ಟೇ ತಪ್ಪು ಮಾಡಿದ್ರು, ಹೇಗೆ ಏನೇ ಮಾಡಿದ್ರು ಕೂಡ, ಹೇಗಿದ್ದರೂ ನಾವು ಪರಲೋಕ ರಾಜ್ಯಕ್ಕೆ ವಾರಸರಾಗಿದ್ದೇವೆ. ಅವರು ತಪ್ಪು ಮಾಡಿರೋದ್ರಿಂದ ಅಲ್ಲಿಗೆ ಸಂಬಂಧಪಟ್ಟವರಲ್ಲ, ಅವ್ರ ರಕ್ಷಣೆ ಹೊಂದಿ ಅಲ್ಲಿಗೆ ಬರಬೇಕು ಅನ್ನುವ ಸ್ವಭಾವ ನಮಗೆ ಕೊಡ್ರಿ. ಆಶೀರ್ವದಿಸ್ರಿ, ಮಹಿಮೆ ಹೊಂದ್ರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.